ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಕನ್ನಡದ ಹೋರಾಟಕ್ಕೆ ಬರದೇ ಇರುವ ಬಾಲ್ಕಿಯ ಪಟ್ಟದೇವರು ಅವರದ್ ಪಚ್ಚಡದಲ್ಲಿ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕನ್ನಡಪರ ಹೋರಾಟಗಾರ ಪ್ರತಿಭಟನೆ ಹಮ್ಮಿಕೊಂಡಿರುತ್ತಾರೆ ಕನ್ನಡ ನಮ್ಮ ತಾಯಿಯು ಎನ್ನುವ ಒಬ್ಬ ಹೋರಾಟಗಾರನು ತಮ್ಮ ಕಿಚನ್ನ ಯಾವ ತರ ಹೊರಹಾಕಿದ್ದಾರೆ ನೋಡಿ ಸ್ವಾಮಿ ಈ ವಿಡಿಯೋದಲ್ಲಿ ಬಗ್ಗೆ ಅಭಿಮಾನ ಸ್ವಾಭಿಮಾನ ಕರ್ನಾಟಕದ ಎಲ್ಲ ಜನತೆಯಲ್ಲಿದೆ ಆದರೆ ನಮ್ಮ ಬೀದರ್ ಜಿಲ್ಲೆಯ ದೊಡ್ಡ ಹೆಸರುವಾಸಿಯಾದ ಪಟ್ಟದೇವರು ದೇವರ ಸ್ವರೂಪಿಯಾದ ಪಟ್ಟದೇವರು ಎಲ್ಲರಿಗೂ ಬೇಕು ಬಸವಲಿಂಗ ಪಟ್ಟದೇವರಾದಲ್ಲಿ ಗುರುಬಸವ ಪಟ್ಟದೇವರಾಗಿರಲಿ ಕನ್ನಡದ ಬಗ್ಗೆ ಅವರಿಗೆ ಅಭಿಮಾನ ಸ್ವಾಭಿಮಾನವಿದ್ದರೆ ನಮ್ಮ ಹೋರಾಟಕ್ಕೆ ಬರಬೇಕಾಗಿತ್ತು ಆದರೆ ಅವರು ಬರಲಿಲ್ಲ ಏಕೆ ಬರಲಿಲ್ಲ ಗೊತ್ತಾ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಹೊರಗಡೆ ಕನ್ನಡ ಬೋರ್ಡ್ ಹಾಕಿ ಒಳಗಡೆ ಇಂಗ್ಲಿಷ್ ಬೋಧನೆ ನೀಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡುತ್ತಿದ್ದಾರೆಂದು ಕೇಳಿಬರುತ್ತದೆ ಇದರ ಬಗ್ಗೆ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಳಬೇಕು ಹಲವಾರು ಮಠಾಧೀಶರು ಕೂಡ ಇದೇ ಹಾದಿಯಲ್ಲಿದ್ದಾರೆಂದು ಆರೋಪಿಸಿದ್ದಾರೆ ಇದರ ಬಗ್ಗೆ ಧಿಕ್ಕಾರ ಹಾಕಿ ಎಂದು ಹೋರಾಟಗಾರರು ಕಿಡಿಕಾರಿದರು ಕನ್ನಡಕ್ಕಾಗಿ ಹಲವಾರು ಗಣ್ಯರು ಮಹನೀಯರು ತಮ್ಮ ಜೀವದ ಹಂಗನ್ನ ತೊರೆದು ಕನ್ನಡದ ಬಗ್ಗೆ ಹೋರಾಟ ಮಾಡಿದ್ದಾರೆ ಅಂಥವರನ್ನೇ ಗುರುತಿಸಿ ವೇದಿಕೆ ಮೇಲೆ ಕರೆಸಿ ಗೌರವಿಸಿ ವಿನಃ ಒಳಗೆ ಒಂದು ಹೊರಗೆ ಒಂದು ಮಾಡುವವರಿಗೆ ಧಿಕ್ಕಾರ ಹಾಕಿ ಎಂದು ಹೋರಾಟಗಾರರಾದ ಪರಮೇಶ್ ವಿಳಸಾಪುರಿ ತಮ್ಮ ಕಿಚ್ಚನ್ನ ಹೊರಹಾಕಿದ್ದಾರೆ ಜೋಳಿಗೆಯ ಕಾಂತಿ ಭಿಕ್ಷೆಯಲ್ಲಿ ಪ್ರಸಾದ ಇರುತ್ತಿತ್ತು ಆದರೆ ಅದೇ ಜೋಳಿಗೆಯಲ್ಲಿ ಹಣದ ಸುರಿಮಳಿ ಇದೆ ಎಂದು ಬಹಳ ಗಂಭೀರ ಆರೋಪ ಕೇಳಿಬರುತ್ತದೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೂ ಬಸವಣ್ಣನ ಬಗ್ಗೆ ಹಾಗೂ ಬಸವ ತತ್ವದ ಬಗ್ಗೆ ಸ್ವಾಭಿಮಾನಿಯಾಗಿದ್ದಾರೆ ಅವರು ನಮ್ಮ ಬೇಡಿಕೆಗಳನ್ನು ಕೂಡಲೇ ಸ್ಪಂದಿಸುತ್ತಾರೆಂದು ನಾವು ಈ ಹೋರಾಟದ ಮುಖಾಂತರ ನಂಬಿರುತ್ತೇವೆ ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ಮಸೂಲಿ ಪಟ್ಟದವರಾಗ್ಲಿ ಗುರುಬಸ ಪಟ್ಟದವರಾಗ್ಲಿ ವೇದಿಕೆ ಇರಬೇಕಾಗಿತ್ತು ತರಗಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಬೇಕಾಗಿತ್ತು ಅವತ್ತು ಉರ್ದು ಬೋರ್ಡ್ ಹಾಕಿ ಒಳಗೆ ಕನ್ನಡವನ್ನು ಉಳಿಸಿದ್ರು ಇವತ್ತು ಹೊರಗಡೆ ಕನ್ನಡ ಬೋರ್ಡ್ ಹಾಕಿ ಒಳಗಡೆ ಅನ್ನು ಉಳಿಸುವಂತ ಅನೇಕ ಮಟ್ಟ ಕಾರ್ಯವನ್ನು ಮಾಡ್ತಾ ಇತ್ತು ಅದನ್ನ ಮೊದಲು ಧಿಕ್ಕಾರ ಹಾಕಿ ಅದನ್ನ ಮೊದಲು ಧಿಕ್ಕರಿಸಿ ಎಲ್ರಿಗೂ ಪಟ್ಟದವರೇ ಎಲ್ರಿಗೂ ಕೂಡ ಗುರುಗಳೇ ಅದೇ ಒಳಗಡೆ ಯಾವ ಬೋರ್ಡ್ ಇದೆ ಕನ್ನಡ ಬೋರ್ಡ್ ಇದೆ ಒಳಗಡೆ ಯಾವ್ದನ್ನ ಬೋಧನೆ ಆಗ್ತಾ ಇದೆ ಇಂಗ್ಲಿಷ್ ಬೋಧನೆ ಆಗ್ತಾ ಇದೆ ನಿಮಗೆ ಕನ್ನಡ ಬಗ್ಗೆ ಪ್ರೇಮ ಇದ್ರೆ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಾಗಿತ್ತು ನಮ್ ಜೊತೆ ಕೊಡ್ಬೇಕಾಗಿತ್ತು ಅವೆಲ್ಲ ಕೆಲಸ ಬಿಟ್ಟು ಕುಂತಿದ್ದೇವೆ ನಿಲ್ಲೆಲ್ಲ ಎಷ್ಟು ಮಾಡಿ ನಿಮಗೆ ಅವ್ರಿಗೆ ವೇದಿಕೆ ಮೇಲೆ ಭಾಷಣ ಮಾಡುವುದು ವೇದಿಕೆ ಮೇಲೆ ಸನ್ಮಾನಿಸಿಕೊಳ್ಳುವುದು ವೇದಿಕೆ ಮೇಲೆ ಪ್ರಶಸ್ತಿಗಳನ್ನು ಸ್ವೀಕರಿಸುವುದು ಆ ಕನ್ನಡಕ್ಕಾಗಿ ಅವರಲ್ಲಿ ಬಹಳಷ್ಟು ಜನ ಹೋರಾಟ ಮಾಡಿದ್ರೆ ಮೂಲ ಗುಂಪುಗಳಾಗಿ ಗ್ರಾಮೀಣ ಪ್ರದೇಶಗಳನ್ನ ಹೆಚ್ಚಿನ ಜನ ಇರ್ತಾರೆ ಅಂತವರನ್ನು ಗುರುತಿಸುವಂತ ಕಾರ್ಯವನ್ನು ವೇದಿಕೆ ಮೇಲೆ ಮಾಡಬೇಕು ಕಡ್ಡಾಯವಾಗಿ ಯಾವಿಗೆ ಕನ್ನಡ ಬಗ್ಗೆ ಹಲಿವೆ ಅಂತವರನ್ನು ಗುರುತಿಸಿ ನೀವು ಬರೀ ವೇದಿಕೆಗೆ ಸಿಗುತ್ತೆ ಯಾವುದೇ ಕಾರ್ಯಗಳನ್ನು ನಾವು ಒಂದು ಸಂದರ್ಭದಲ್ಲಿ ನೋಡಿದ್ರೆ ನಾವು ಕಾಂತಿ ಭಿಕ್ಷಾ ಪ್ರಸಾದ ಸಿಗ್ತಾ ಇತ್ತು ಅದೇ ಜೋಳಿಗೆಲಿ ಅಚ್ಚ ನೋಟ್ಗಳು ಸಿಗ್ತಾ ಇತ್ತು ಮಟ್ಟಿಗೆ ಮಟ್ಟದ ಬಗ್ಗೆ ಒಲಿವೆ ಅದನ್ನು ಬದಲು ದಾಖಲಿಸಿಕೊಳ್ಳಿ ನೀವು ಕನ್ನಡ ಬೆಳೆಸಿದವರು ಯಾರು ಕನ್ನಡ ಉಳಿಸಿದವರೆ ಅಂತ ನಾವ್ಯಾರಿಗೆ ಸರ್ಕಾರ ಆಗ್ತಾ ಇದ್ದೇವೆ ಅಂತ ಅದನ್ನು ದಾಖಲಿಸಿಕೊಳ್ಳಿಬೋದು ಹಾಗಾಗಿ ಇವತ್ತಿನ ಏನೇ ಬೇಡಿಕೆಗಳಿವೆ ಕರ್ನಾಟಕದ ಕನ್ನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೂ ಕೂಡ ಅಪ್ಪಟ ಬಸವ ಬಗ್ಗೆ ಒಲಿವೆ ಕನ್ನಡದ ಬಗ್ಗೆ ಒಲಿವಿದೆ ಈ ಕಾರ್ಯಗಳನ್ನು ಮಾಡ್ತಾರೆ ಅಲ್ಲ ಕರ್ನಾಟಕ ಜನತೆಗೆ ನನ್ನ ಶುಭ ಸಂಜೆ ನಮನಗಳು ಇರುತ್ತ ಈ ಹಿಂದೆ ಬೀದರ್ ಜಿಲ್ಲೆ ಅವರಾದ ತಾಲೂಕಿನಲ್ಲಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅಭಿಯಾನ ಏನಂದ್ರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಒಂದು ಅಭಿಯಾನ ಸಮಾವೇಶನ ಇಟ್ಕೊಂಡಿರ್ತಾರೆ ಆ ಸಮಯದಲ್ಲಿ ಹಲವಾರು ಈ ಹಿಂದೆ ಕನ್ನಡಕ್ಕಾಗಿ ಏನು ಹೋರಾಟ ಮಾಡಿರ್ತಕ್ಕಂಥ ಹಲವಾರು ಪ್ರತಿಭೆಗಳನ್ನು ಕರೆಯುವುದ್ರ ಮುಕ್ ಮೂಲಕ ಆ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ ಆದರೆ ಅಲ್ಲಿ ನಮ್ಮ ಕನ್ನಡ ಉಳಿವಿಗಾಗಿ ಕನ್ನಡ ಬೆಳವಣಿಗೆಗಾಗಿ ಏನು ಬರೀ ಮಾತಿಗೋಸ್ಕರ ಏನು ಮಾತಿಗೋಸ್ಕರ ಏನು ಹೇಳ್ತಾರೋ ಅದು ಮನ್ಸಿನಿಂದ ಮಾಡಲ್ಲ ಅಲ್ಲಿ ಸ್ವಲ್ಪ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ ಸುಮಾರು ಕಡೆ ಏನು ನಾವು ಕ ನಾವು ಕನ್ನಡಿಗರು ನಾವು ಕನ್ನಡ ಸಲುವಾಗಿ ನಮ್ಮ ಜೀವವನ್ನು ಏನು ಸಮರ್ಪಣೆ ಕೂಡ ಮಾಡ್ತೀವಿ ಅಂತ ಈ ಆಧಾರದ ಮೇಲೆ ಮಾತಾಡ್ತಾರೆ ಆದರೆ ಕನ್ನಡ ಸಮಾವೇಶಕ್ಕೆ ಯಾರಿಗೂ ಹೋಗೋಕ್ಕೆ ಹಿಂಜರ್ ಹಿಂಜರಿಗಿ ಈ ಕನ್ನಡ ಬೆಳೆಸೋದ್ರಲ್ಲಿ ನಮ್ಮ ಹಲವಾರು ಜನ ಪ್ರತಿ ಅಂದರೆ ಬೆಳೆದಿರ್ತಕ್ಕಂಥ ಪ್ರತಿಭೆಗಳು ಹಿ ಹಿಂಜರುವಂಥ ಸ ಸಮಯ ಇದು ಸೊ ನಮ್ಮ ವಿಚಾರ ಏನಂದರೆ ಆ ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಒಂದು ಅವರ ತಾಲೂಕಿನ ಒಬ್ಬ ಹುಡುಗ ಏನು ಉತ್ತರ ಏನು ಹೇಳಿಕೆ ಕೊಟ್ಟಿದ್ದಾರೋ ಆ ಹೇಳಿಕೆ ತುಂಬ ಒಳ್ಳೆ ರೀತಿಯಿಂದ ಏನು ಖುಷಿ ಅನ್ನಿಸ್ತಾ ಇದೆ ಅವನ ಹೇಳಿಕೆ ಕೇಳಿ ಸೊ ನಾವು ಹೇಳೋದೇನಂದರೆ ನೀವು ಯಾರೇ ಆಗಿರಲಿ ನೀವು ಕನ್ನಡಕ್ಕಾಗಿ ನಿಮ್ಮ ಒಂದು ಕೈಯನ್ನು ಎತ್ತಿ ನಾವು ನಿಮ್ಮ ಹಿಂದೆ ನಾವು ಅಂತ ಒಂದು ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಏನು ಈ ಹಿಂದೆ ಅವರಾದ ತಾಲೂಕಿನ ಏನು ನಗರದಲ್ಲಿ ಒಂದು ಕನ್ನಡ ಆಗಿ ಕನ್ನಡ ಬೆಳವಣಿಗೆಗೆ ಒಂದು ಸಮಾವೇಶ ಇಟ್ಕೊಂಡಿರ್ತಾರೆ ಆ ಆ ಸಮಯದಲ್ಲಿ ವಿಲಾಸ್ಪುರ ಅಂತ ಒಬ್ಬ ಕನ್ನಡಪರ ಹೋರಾಟಗಾರ ಸರಿಯಾಗಿ ಅವರ ಅವರ ಏನು ನಡೀತಾ ಇದೆ ಇವಾಗ ಅಂದರೆ ನಮ್ಮ ಕನ್ನ ಕರ್ನಾಟಕದಲ್ಲಿ ಹಾಗೂ ಮತ್ತು ಬೆಳೆದಿರ್ತಕ್ಕಂಥ ಪ್ರತಿಭೆಗಳ ಮನಸಲ್ಲಿ ಏನು ನಡೀತಾ ಇದೆ ಮತ್ತು ಯಾವ ಶಾಲೆಗಳಲ್ಲಿ ಯಾವ ಬೋರ್ಡ್ ಇಟ್ಕೊಂಡು ಏನು ಬೋಧನೆಯನ್ನು ಮಾಡ್ತಾ ಇದ್ದಾರೆ ಸೊ ಕನ್ನಡಕ್ಕಾಗಿ ಬೋಧನೆಯನ್ನು ಮಾಡ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ಏನೇ ಆಗಲಿ ಮುಂದೆ ಯಾರೇ ಕನ್ನಡಕ್ಕಾಗಿ ನಿಮ್ಮ ಧ್ವನಿ ಎತ್ತಿದರೆ ನಾವು ಅವರ ಬೆಂಬಲ ಬೆಂಬಲವನ್ನು ನಾವು ಸೂಚಿಸ್ತಾ ಇದ್ದೀವಿ ಸೂಚಿಸ್ತಾ ಇರ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ನಿಮ್ಮ ಜಿಲ್ಲಾಧ್ಯಕ್ಷರು ಕರವೇ ಸ್ವಾಭಿಮಾನಿ ಸೇನೆ ಸಂತೋಷ್ ಸೇರಿಕೆ ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ